ನಾ ನಮ್ಮ ಅಪ್ಪನ ಮಾತ ಕೇಳಲ್ಲ, ನಿಂದೇನ?
ಎಲ್ಲ ಕಡೆನೂ ನೀರಿನ ತೊಂದರೆ ಭಾಳ ಆಗಕತ್ತೈತಿ, ಎಲ್ಲರಿಗೂ ಗೊತ್ತಿದ್ದಂಗೆ. ಸರ್ ದಯವಿಟ್ಟು ಇನ್ನೊಂದ್ಸಲ ಪಾನಿಪುರಿ ಮಾಡ್ಕೊಂಡು ವಿಡಿಯೋ ಮಾಡಿರಿ, ಈಗಂತೂ ವಿಡಿಯೋ ಸಿಗೋದಿಲ್ಲ ಅಂತಂದ್ರು. ಅದು ಒಂದು ನೆನಪಾಯ್ತು ನನಗೆ. ಕಮೆಂಟ್ ಹಾಕಿದ್ರು ಅವರು, ಯೂಟ್ಯೂಬರ್ ಮೆಸೇಜ್ ಹಾಕಿದ್ರು ಪರ್ಸ್ನಲ್ ಆಗಿ, ನೀವಿಷ್ಟು ಡೈಲಿ ವಿಡಿಯೋಸ್ ಹಾಕ್ತಿರಲ್ಲ. Hi friends, welcome back to the channel Manjushri General and Kitchen. Hi hopes ಎಲ್ಲರೂ ಆರಾಮದೀರಿ ಅನ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಬೆಳಗ್ಗೆನೇ ಬ್ಲಾಗ್ ಶುರು ಮಾಡಿಬಿಟ್ಟಿನಿ. ಟೈಮ್ ಎಷ್ಟಾಗೈತ್ರಿ?
ನಿನ್ನೆ ಎಷ್ಟಾಗಿತ್ತು? ಅಷ್ಟಾಗಿತ್ತು.
9:19 ನಿಮಿಷ ಆಗೈತಿ. ಸೊ ಈಗ ಬ್ಲಾಗ್ ಶುರು ಮಾಡೀನಿ. ನೋಡೋಣಂತ ಇವತ್ತಿನ ರೂಟೀನ್ ಎಷ್ಟಾಗ್ತೈತಿ ಅಷ್ಟು ಶೇರ್ ಮಾಡ್ಕೊತ ಹೋಗ್ತೀನಿ. ಸೊ ಹೊಸದು ನೋಡಾತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಎಂಡ್ವರೆಗೂ ನೋಡಿ ಶೇರ್ ಮಾಡಿರಿ.
ಗಂಟೆ ಬರ್ತಾನೆ ಮಾತ್ರಿ.
ಗಂಟೆ ಬತ್ತನ್ ಮಾತ್ರಿ.
ಭಾಳ ಜನ ನನ್ನ ಚಾನಲ್ ಒಳಗೆ 5260 ಜನ ಸಬ್ಸ್ಕ್ರೈಬರ್ಸ್ ಅದಾರ. ಅದ್ರಾಗ ನೋಡೋದಂದ್ರೆ ಬರೀ 10% ಜನ ಅಷ್ಟ. ಸೊ ಯಾಕಂತ ನನಗಂತೂ ಗೊತ್ತಾಗವಲ್ದು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡವ್ರಿಗೆ ನೋಟಿಫಿಕೇಷನ್ ಬರಲಾಗ್ಯಾವ ಅಂತಂದ್ರೆ ನೀವು ಆಲ್ ಆಪ್ಷನ್ ಮ್ಯಾಗ ಕ್ಲಿಕ್ ಮಾಡಿದ್ರೆ ನನ್ನ ಎಲ್ಲ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರ್ತಾವೆ. ದಯವಿಟ್ಟು ಅದೊಂದು ಹೆಲ್ಪ್ ಮಾಡಿರಿ ನನಗೆ, ಮತ್ತೇನು ಕೇಳಲ್ಲ.
ಗಂಟಿ ಬಟನ್ ಒತ್ತಿ ಒತ್ತಿ ಹೊಡೀರಿ.
ಯಾಕಂದ್ರೆ ಇಷ್ಟು ಎಫರ್ಟ್ ಹಾಕಿ ವಿಡಿಯೋಸ್ ಮಾಡ್ತೀವಿ, ನೋಡೋರೇ ಇಲ್ಲ ಅಂತಂದ್ರೆ ಬೇಜಾರಾಗ್ತೈತಲ್ಲ.
ಯಾಕೆ ಸರ್
ಹಂಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಅಂತ ಕ್ಲಿಕ್ ಮಾಡ್ತೀರಲ್ಲ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿರಿ.
ಅವರು ಅನ್ನಿಲ್ಲ ಅಂತ ಯಾರು ಅಂದಿಲ್ಲ.
ಆಮೇಲೆ ಆಲ್ ಆಪ್ಷನ್ ಅಂತ ಬರ್ತೈತಿ, ಅದು ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ವಿಡಿಯೋಸ್ ನೋಟಿಫಿಕೇಷನ್ ಫಸ್ಟ್ ನಿಮ್ಗೆ ಬರ್ತಾವು. ಸೊ ಹಂಗೆ ಒಂದು ಲೈಕ್ ಕೊಡ್ರಿ, ಭಾಳ ಜನಕ್ಕೆ ರೆಕಮೆಂಡ್ ಆಗ್ತೈತಿ ಅಷ್ಟ, ಮತ್ತೇನು ಕೇಳಲ್ಲ. ದಯವಿಟ್ಟು ಅದೊಂದು ಹೆಲ್ಪ್ ಮಾಡಿ. ಆಮೇಲೆ ಮೊನ್ನೆ ಒಂದು ವಾಚ್ ಅವರ್ಸ್ ಮತ್ತು ವಿಡಿಯೋ ಕ್ಲಾರಿಟಿ ಯಾವ ರೀತಿ ಬರ್ಬೇಕಂತೇಳಿ ವಿಡಿಯೋ ಮಾಡಿ ಹಾಕಿದ್ದೆ. ಮಸ್ತ್ ಸ್ಕ್ರೀನ್ಶಾಟ್ ಎಲ್ಲ ತೆಗೆದು ಸ್ಕ್ರೀನ್ ರೆಕಾರ್ಡ್ ಮಾಡಿಕೊಂಡು. ಅದೇನಾಯ್ತಂದ್ರೆ ಸಂಜೆವರೆಗೂ ಕೂಡ್ಸಿದ್ರೆ ಒಂದು 50 ವ್ಯೂಸು ಆಗಿರಲಿಲ್ಲ. ಯಾಕಂದ್ರೆ ನೋಟಿಫಿಕೇಷನ್ ಹೋಗಿಲ್ಲ ಯಾರಿಗೂ. ಹಂಗಾಗಿ ನಾನು ಇವ್ರ ಕ್ವಶನ್ ಮಾಡಿದೆ, ಹೆಂಗೆ ಇದು ವಿಡಿಯೋಸ್ ವ್ಯೂ ಆಗವಲ್ವಲ್ಲ ಅಂತೇಳಿ. ಇವರಂದ್ರು ಡಿಲೀಟ್ ಮಾಡಿ ಮತ್ತೊಮ್ಮೆ ಅಪ್ಲೋಡ್ ಮಾಡು ಅಂತಂದ್ರು. ಸೊ ಅದಕ್ಕಿಂತ ಮೊದಲು ನಾ ಏನು ಮಾಡೀನಿ ಅಂತಂದ್ರೆ ಎಲ್ಲ ಗ್ಯಾಲ್ರಿ ಒಳಗೆ, ಕೈನ್ ಮಾಸ್ಟರ್ ಒಳಗೆ ಎಲ್ಲ ಕಡೆನೂ ವಿಡಿಯೋ ಡಿಲೀಟ್ ಮಾಡಿಬಿಟ್ಟಿನಿ. ಎಲ್ಲಿನೂ ಆ ವಿಡಿಯೋ ಇಲ್ಲ. ಸೊ ಅದು ನನ್ನ ತಲೆಯಾಗಿಲ್ಲ. ಇವರು ಡಿಲೀಟ್ ಮಾಡಂದ ಕೂಡಲೇ ನಾನು ಏನು ಮಾಡಿದೆ, ಡಿಲೀಟ್ ಮಾಡಿಬಿಟ್ಟೆ. ಸೊ ಆಮೇಲೆ ನೋಡ್ತೀನಿ ಎಲ್ಲಿನೂ ವಿಡಿಯೋ ಇಲ್ಲ. ಎಷ್ಟು ಬೇಜಾರಾಯ್ತಂದ್ರೆ ಅಷ್ಟು ಚಂದ ಎಡಿಟ್ ಮಾಡಿ ಹಾಕಿದ ವಿಡಿಯೋ ಎಲ್ಲಿ ಸಿಗಲಿಲ್ಲ. ಎಲ್ಲ ಕಡೆ ಹುಡುಕಿದ್ವಿ. ಮತ್ತು ಬ್ಯಾಕಪ್ ಮಾಡ್ಕೋಬೇಕಂತೇಳಿ ಏನೇನೋ ಮಾಡಿದೆ.
ಅಲ್ಲಿತ್ತ.
ಈಗ ನೆನಪಂತ ಅಲ್ಲಿತ್ತದ.
ಯಾವ್ದ್ಯಾವುದೋ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಕೊಂಡು ವಿಡಿಯೋ ಡಿಲೀಟ್ ರಿಕವರಿ ಅಂತೇಳಿ ಏನೇನೋ ಮಾಡಿದೆ, ಅಲ್ಲಿನೂ ಸಿಗಲಿಲ್ಲ. ಸೊ ಕೈ ಬಿಟ್ಟು ಸುಮ್ಮ ಕುಂತೆ. ಇನ್ನೊಂದು ಏನಂದ್ರೆ ಇದೇ ಥರ 2 ವರ್ಷದಿಂದ ಒಮ್ಮೆ ಆಗಿತ್ತು ಅಲ್ಲ, 2 ವರ್ಷದಿಂದ ಹಿಂಗೆ ಆಗಿತ್ತು. ನಾನು ಮಸ್ತ್ ಪಾನಿಪುರಿ ಮತ್ತು ಅದ್ರ ಜೊತೆಗೆಲ್ಲ ಸ್ನ್ಯಾಕ್ಸ್ ಮಾಡಿದ್ದೆ. ಸ್ನ್ಯಾಕ್ಸ್ ಮಾಡಿ ಗೋಬಿನೂ ಮಾಡಿದ್ನಲ್ಲ. ಸೊ ಅದೆಲ್ಲ ಮಾಡಿ ಮಸ್ತ್ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದ್ದೆ. ಅದು ಅನ್ಫಾರ್ಚುನೇಟ್ಲಿ ಏನೋ ಒತ್ತಕ್ಕೆ ಹೋಗಿ ಡಿಲೀಟ್ ಆಗಿಬಿಡ್ತು ಯೂಟ್ಯೂಬ್ನ್ಯಾಗ. ಆಮೇಲೆ ಇಲ್ಲ, ನನಗೆ ಬೇಕೇ ಬೇಕಾ ವಿಡಿಯೋ ಅಂತ ಎಲ್ಲ ಕಡೆ ಸರ್ ಹುಡುಕಿದೆ ನಾನು ಗ್ಯಾಲ್ರಿ ಒಳಗೆ, ಅಲ್ಲಿನೂ ಸಿಗಲಿಲ್ಲ. ಇವ್ರೇನಂದ್ರು ಒಂದು ಕಂಪ್ಯೂಟರ್ ಸೆಂಟರಿಗೆ ಕರ್ಕೊಂಡು ಹೋಗ್ತೀನಿ, ಅವರು ರಿಕವರ್ ಮಾಡಿಕೊಡ್ತಾರೆ ನೋಡೋಣಂತೆ ಕರ್ಕೊಂಡು ಹೋದರು. ಸೊ ಅವ್ರು ನೋಡಿದ್ರು, ಸರ್ ಇದು ವಿಡಿಯೋ ಸಿಗವಲ್ದು ಸರ್, ದಯವಿಟ್ಟು ಇನ್ನೊಂದು ಸಲ ಪಾನಿಪುರಿ ಮಾಡ್ಕೊಂಡು ವಿಡಿಯೋ ಮಾಡಿರಿ, ಈಗಂತೂ ವಿಡಿಯೋ ಸಿಗೋದಿಲ್ಲ ಅಂತಂದರು. ಅದು ಒಂದು ನೆನಪಾಯ್ತು ನನಗೆ. ಫಸ್ಟ್ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿಂದಲ್ಲ ಅದಾಗಿದ್ದು, ಸ್ಟಾರ್ಟ್ ಮಾಡಿ ಒಂದು 6-7 ಮಂತ್ಸ್ ಆಗಿತ್ತು.
ಹ್ಞೂ ಹ್ಞೂ
ಸೊ ಹಿಂಗೆಲ್ಲ ಆಗಿರ್ತಾವ್ರಿ ಜೀವನದಾಗ, ಹೇಳೋಕ್ಕಾಗಲ್ಲ ಯಾವಾಗ ಯಾವಾಗ ಹೆಂಗೇನ ಏನೇನು ಆಗ್ತಾವಂತೇಳಿ.
ಹೌದು ಹೌದು.
ಹಿಂಗೈತಿ. ಸೊ ಅದಕ್ಕೆ ನಿಮ್ಮ ಜೊತೆಗೆ ಶೇರ್ ಮಾಡಿದ್ರೆ ಆಯ್ತು ಅಂತೇಳಿ ಶೇರ್ ಮಾಡತ್ತೀನಿ.
ಅಪ್ಪು, ಈಗ ಡಿಮೋಟಿವೇಟ್ ಆಗಿರ್ತಾರಲ್ಲ ಅಂಥವ್ರು ಮೋಟಿವೇಟ್ ಆಗ್ಬೇಕಂದ್ರೆ ಏನು ಮಾಡಬೇಕು?
ಹ್ಞೂ
Because ನೀವು ಯಾವಾಗಲೂ ಖುಷಿಯಾಗಿರ್ತೀರಿ, ಎಷ್ಟೇ ಟೆನ್ಷನ್ ಇದ್ರೂ ನೀವು ನಗ್ತಿರ್ತೀರಿ, ಬೇರೆಯವ್ರನ್ನೂ ನಗ್ತಿರ್ತೀರಲ್ಲ.
ಹ್ಞೂ
ಸೊ ಅದು ಹೆಂಗೆ ಸಾಧ್ಯ?
ನೀ ಏನಾಗ್ಯಾರಂದಿ?
ಡಿಮೋಟಿವೇಟ್.
ಡಿ ಮೋಟಿವೇಟ್.
ಜೋರ್ ಮಾತಾಡು.
ಡಿ ಮೋಟಿವೇಟ್ ಹೌದಲ್ಲ?
ಹ್ಞೂ ಹ್ಞೂ
ಆ ಡಿ ತೆಗೆದ್ಬಿಡ, ಮೋಟಿವೇಟ್ ಆಕಾರಲ್ಲ.
ಈ ತಲೆ ಮ್ಯೂಸಿಯಂನ್ಯಾಗ ಒಯ್ದು ಇಡಬೇಕಿದೆ, ಇಲ್ಲಿ ಮನ್ಯಾಗ ಇಡೋದು ಅಲ್ಲಿ ತಲೆ ಗೊತ್ತೇ ಇರ್ಲಿಲ್ಲ ಪಾಪ. ಡಿ ತೆಗೆದು ಮೋಟಿವೇಟ್ ಆಗ್ತೈತೆ ಅಂತ ಹೇಳಿ ಎಷ್ಟೋ ಮಂದಿಗೆ ಒಂದೆರಡು ಒಳ್ಳೆ ಮೋಟಿವೇಟ್ ಹೇಳ್ತಾರೇನೋ ಅಂತ ಹೇಳಿದೆ.
ಮತ್ತೆ ನೋಡಿ ಇಂಥವೆಲ್ಲ ಇಂಥವೆಲ್ಲ ಅದ. ಮತ್ತೆ ಎರಡು ಸಲ ಡಿ ತೆಗೆದ್ಬಿಡ, ಎರಡು ಸಲ ಡಿ ಎರಡು ಮಾತಂದ್ರೆ ಡಿ ಮೋಟಿವೇಟ್. ಎರಡು ಸಲ ಡಿ ತೆಗೆದ್ಬಿಡ, ಎರಡು ಸಲ ಮೋಟಿವೇಟ್ ಆತ್ಲ.
ಫ್ರೆಂಡ್ಸ್, ನಿಮ್ಮ ಮನೆಗೂ ಹಿಂಗೆ ಅದಾರ ಕಾಲಿಳಿ ಗಂಡ ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಬರ್ರಿ, ಕೆಲಸ ನೋಡೋಣಂತ ಏನೇನೈತಿ ಏನೇನಿಲ್ಲ.
ಅವ್ರೇನು ಬಂದ್ ಮಾಡ್ಬೇಕು, ನೀನ ಮಾಡ್ಬೇಕು.
ಫ್ರೆಂಡ್ಸ್, ಈಗಂತೂ ಸಿಕ್ಕಾಪಟ್ಟೆ ಬಿಸಿಲೈತಿ. ಹಾಗಾಗಿ ನಾನು ಸ್ನಾನಕ್ಕಿಂತ ಮುಂಚೆನೇ ರೊಟ್ಟಿ ಪಲ್ಯ, ಒಂದು ವೇಳೆ ರೊಟ್ಟಿ ಮಾಡೋದೇ ಇತ್ತಂತಂದ್ರೆ ಬೆಳಗ್ಗೆ ನಾನು ಸ್ನಾನಕ್ಕಿಂತ ಮುಂಚೆನೇ ಮಾಡಿಟ್ಬಿಡ್ತೀನಿ. ಹಸ್ಬೆಂಡ್ಗೆ ಲಂಚ್ ಬಾಕ್ಸ್ ಮೊಸರನ್ನ ಬೇಕಂದರು, ಹಂಗಾಗಿ ಮಸ್ತ್ ಮೊಸರನ್ನ ಮಾಡಿದ್ದೆ. ಅದ್ರ ಜೊತೆಗೆ ಸ್ವಲ್ಪ ಉಪ್ಪಿನಕಾಯಿ, ಅಗಸಿ ಪುಡಿ ಇಟ್ಟೀನಿ. ನಿಮ್ಗೆ ಇದ್ರ ಜೊತೆ ಪುಟಾಣಿ ಹಿಟ್ಟಿಂದು ಚಟ್ನಿ ಅದನ್ನು ಚಲೋ ಆಗ್ತೈತಿ. ಸೊ ಹಂಗಾಗಿ ರೆಗ್ಯುಲರಾಗೇನು ತೊಗೊಂಡೋಗಲ್ಲ, ಈ ಬಿಸ್ಲಾಗ ಮಧ್ಯಾಹ್ನ ಊಟ ಹೋಗೋದೇ ಭಾಳ ರೇರ. ಹಂಗಾಗಿ ಕೆಲವೊಂದು ಸಲ Ragi ambali, ಕೆಲವೊಂದು ಸಲ ಅಲ್ಲೇ ಜ್ಯೂಸ್ ಕುಡ್ಕೊತಾರೆ, ಇಲ್ಲಾಂದ್ರೆ ಅಲ್ಲೇ ಹೊರಗಡೆ ಲೈಟಾಗಿ ಏನಾದರೂ ಊಟ ಮುಗಿಸ್ಕೊಂಡು ಬರ್ತಾರೆ ಮಧ್ಯಾಹ್ನ ಟೈಮ್ಗೆ. ಇವತ್ತು ಮೊಸರನ್ನ ಬೇಕಂದ್ರೆ ಅದ್ರ ಜೊತೆಗೆ ಮಜ್ಜಿಗೆ ಮೆಣಸಿನ್ಕಾಯಿ ಕರ್ದು ಕೊಡು ಅಂದ್ರೆ ಒಂದೆರಡು ಮಜ್ಜಿಗೆ ಮೆಣಸಿನ್ಕಾಯಿ ಕರ್ದೀನಿ. ಇದು ಊರಿಂದ ಅತ್ತೆ ಬರಬೇಕಾದ್ರೆ ಮಾಡ್ಕೊಂಡು ಬಂದಿದ್ದರು. ಖಾಲಿ ಆದ್ವು ಎಲ್ಲನೂ, ಯಾಕಂದ್ರೆ ಇವ್ರು ರೆಗ್ಯುಲರಾಗಿ ಬೇಕನ್ನೋ ಥರ, ಹಂಗಾಗಿ ಎಲ್ಲ ಖಾಲಿ ಆದವು. ಅದ್ರ ಜೊತೆಗೆ ಎಲ್ಲ ಮುಗಿಸಿನೇ ಇವತ್ತು ಪೂಜೆ ಮಾಡ್ಬೇಕಂದ್ರೆ ನನಗೆ 9, 9:30ನೇ ಆಯ್ತು. ಸೊ ಹಂಗೆ ವ್ಲಾಗ್ನು ಶುರು ಮಾಡ್ಕೊಂಡೆಲ್ಲ.
ಜೀವನದಾಗ ಏನಾರ ನಾವು ಮಾಡ್ತೀವಿ ಅಂದ್ರೆ ತಾಳ್ಮೆ ಭಾಳ ಮುಖ್ಯ ಆಗ್ತೈತಿ. ನಂಗೆ ಹಿಂಗೆ ಒಬ್ಬರು ಕಮೆಂಟ್ ಹಾಕಿದ್ರು, ಅವರು ಯೂಟ್ಯೂಬರ್, ಮೆಸೇಜ್ ಹಾಕಿದ್ರು ಪರ್ಸ್ನಲಾಗಿ, ನೀವಿಷ್ಟು ಡೈಲಿ ವಿಡಿಯೋಸ್ ಹಾಕ್ತಿರಲ್ಲ, ಯಾಕೆ ಸಕ್ಸಸ್ ಸಿಗವಲ್ದು ಅಂತೇಳಿ. ಸಕ್ಸಸ್ಸು ಒಂದೇ ಸಲಕ್ಕೆ ಸಿಗಲ್ಲ, ಸೊ ಭಾಳ ತಾಳ್ಮೆ ಬೇಕು ಅದಕ್ಕೆ, ತಪಸ್ಸು ಅಂತಲೇ ಹೇಳ್ಬೋದು. ಒಂದ್ಸಲ ಸಕ್ಸಸ್ ಸಿಕ್ತು ಅಂತಂದ್ರೆ ಅದು ಯಾರಿಂದನೂ ತಡೆಯೋಕ್ಕಾಗೋದಿಲ್ಲ. ಸೊ ಅಲ್ಲಿವರೆಗೂ ನಾವು ಎಫರ್ಟ್ ಹಾಕಲೇಬೇಕು. ಸಕ್ಸಸ್ ಸಿಕ್ಕ ಮ್ಯಾಗೂ ನಾವು ಎಫರ್ಟ್ ಹಾಕಲೇಬೇಕು. ನಮಗೆ ಸಕ್ಸಸ್ ಸಿಕ್ಕೈತಲ್ಲಪ್ಪ ಅಂತ ಅಲ್ಲಿಗೆ ಬಿಡಬಾರ್ದು. ಸೊ ನಾನು ವ್ಯೂಸ್ ಬರಲ್ಲ, ಆಮೇಲೆ ಸಕ್ಸಸ್ ಸಿಕ್ಕಿಲ್ಲ ಅಂತೇಳಿ ಬಿಟ್ಟಿದ್ನಿ ಅಂದ್ರೆ ಇವತ್ತಿಗೆ ನನ್ನ ಚಾನಲ್ ಒಳಗೆ 5,500 ಸಬ್ಸ್ಕ್ರೈಬರ್ಸ್ ಇರ್ತಿರ್ಲಿಲ್ಲ ಅಂತ ಅನ್ಕೊತೀನಿ. ಸೊ ಆಮೇಲೆ ಯೂಟ್ಯೂಬ್ ಚಾನಲ್ ಅನ್ನೋದು ಒಂದು ಸಣ್ಣ ಮಗು ಇದ್ದಂಗೆ, ಅದನ್ನು ಭಾಳ ಜೋಪಾನವಾಗಿ ಸಾಕಬೇಕು. ಅಂದಾಗನೇ ನಮ್ಗೆ ಅದ್ರಾಗ ಯಶಸ್ಸು ಸಿಗ್ತೈತಿ. ಯಾಕೆ ಈ ಮಾತು ಹೇಳತ್ತೀನಿ ಅಂದ್ರೆ, ಯೂಟ್ಯೂಬ್ ಚಾನಲ್ ಮುಂಚೆ ಭಾಳ ಇರಲಿಲ್ಲ, ಈಗ ಪ್ರತಿಯೊಂದು ಊರಾಗ ಪ್ರತಿಯೊಂದು ಮನ್ಯಾಗೂ ಯೂಟ್ಯೂಬರ್ಸ್ ಅದಾರ. ಸೊ ಹಂಗಾಗಿ ಭಾಳ ಎಫರ್ಟ್ ಹಾಕ್ಲೇಬೇಕು. ಕಾಂಪಿಟೇಷನ್ ಭಾಳ ಐತಿ. ಮೊದ್ಲು ಅಷ್ಟು ಕಾಂಪಿಟೇಷನ್ ಇರಲಿಲ್ಲ, ವ್ಯೂಸು ಜಾಸ್ತಿ ಬರ್ತಿದ್ವು, ಸಬ್ಸ್ಕ್ರೈಬರ್ಸು ಜಾಸ್ತಿ ಇರ್ತಿದ್ರು. ಈಗ ಹಂಗಿಲ್ಲ, ಪ್ರತಿಯೊಂದು ಮನ್ಯಾಗೂ ಯೂಟ್ಯೂಬರ್ಸ್ ಅದಾರ. ಯಾರಿಗಂತ ಜನ ಸಪೋರ್ಟ್ ಮಾಡ್ಬೇಕಲ್ರಿ, ಅವ್ರಿಗೆ ಮನ್ಸಾರೆ ಇಷ್ಟ ಆಗುವರೆಗೂ ನಾವು ಒಳ್ಳೆ ವಿಡಿಯೋಸ್ ಮಾಡ್ತಾನೆ ಹೋಗ್ಬೇಕಾಗ್ತೈತಿ. ಆಮೇಲೇನು ಅವ್ರಿಗೆ ಇಷ್ಟಪಡುವಂಗೆ ಒಳ್ಳೆ ಒಳ್ಳೆ ಕಂಟೆಂಟ್ ಕೊಟ್ರೆ ಎಲ್ಲರಿಗೂ ಇಷ್ಟ ಆಗ್ತಾನೆ ಹೋಗ್ತೈತಿ. ಈಗ ನಾನು ಒಳ್ಳೆ ವಿಡಿಯೋಸ್ ಕಂಟೆಂಟ್ ಕೊಡ್ತೀನಿ ಅಂದ್ರೂ ವ್ಯೂಸ್ ಅಷ್ಟು ಬರಲ್ಲ ಅಂದಿಂದ ತಿಳ್ಕೊಬೇಡ್ರಿ. ಈ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರೊಳಗೆ ಏನೋ ಮಿಸ್ಟೇಕ್ ಐತಿ ಅಂತ ನಾ ಅಂತೀನಿ. ಯಾಕಂದ್ರೆ ನೋಟಿಫಿಕೇಷನ್ ಹೋದ್ರೆ ಎಲ್ಲರೂ ವಿಡಿಯೋಸ್ ನೋಡೇ ನೋಡ್ತಾರೆ. ಸೊ ನೋಟಿಫಿಕೇಷನ್ ಹೋಗ್ಲಾರ್ಕನೇ ನನ್ನ ವಿಡಿಯೋಸ್ ರೀಚ್ ಆಗವಲ್ಲು ಅಂತ ನಾನು ಹೇಳ್ತೀನಿ. ಆಮೇಲೆ ಎಷ್ಟೋ ಜನ ಲೈಕ್ ಕೊಡಲ್ಲ, ಒಂದು ಥಮ್ಸಪ್ ಮಾಡಿದ್ರೆ ಏನೂ ಕಳ್ಕೋದಿರಲ್ಲ ಅಂತ ಪ್ರತಿ ಒಂದು ಲೈಕ್ ಕೊಡೋಕೆ ಹಿಂದೆ ಮುಂದೆ ನೋಡ್ತೀರಿ. ದಯವಿಟ್ಟು ಒಂದು ಲೈಕ್ ಕೊಟ್ರೆ ನಮ್ಗೆ ಅಪ್ರಿಷಿಯೇಟ್ ಮಾಡ್ದಂಗೆ ಆಗ್ತೈತಿ. ಸೊ ಹಂಗಾಗಿ ಅಷ್ಟ.
ಅಷ್ಟ ಬಿಟ್ಟಿರ್ತಾನ ಏನ ದೇವ್ರ ಸೃಷ್ಟಿ ಮೀರ್ ನಾವ್ ಮಾತಾಡಕ್ ಬರಲ್ಲ. ಕೋಳಿಗೆ ಎರಡು ಕೈ ಕೊಟ್ಟನ, ಕೈಯ ಕಾಲೇ ಕೊಟ್ಟಿಲ್ಲ ಅಂತೆ.
ಕಾಲ್ ಕೊಟ್ಟ ಕೈ ಕೊಟ್ಟಿಲ್ಲ ಅಂತಿದ್ದೆ.
ಅದ ಮತ್ತೆ.
ಉಲ್ಟಾ ಪಲ್ಟಾ ಮಾತಾಡಕ್ ಹೋಗ್ಬೇಡ.
ಫ್ರೆಂಡ್ಸ್, ನಾನೀಗ Ragi ambali ಕುಡಿಯತ್ತೀನಿ. ಹಸ್ಬೆಂಡ್ಗೆ ರೊಟ್ಟಿ ಮಾಡಿದ್ನೆಲ್ಲ, ಹೆಂಗೂ ಮಾಡಿದಾಗಂತೂ ರೊಟ್ಟಿನೇ ಊಟ ಮಾಡಿಸಿ ಕಳಿಸಿರ್ತೀನಿ. ಯಾಕಂದ್ರೆ ಅವ್ರದ್ದು ಮಧ್ಯಾಹ್ನ ಲೇಟ್ ಆಗ್ತೈತಿ, ಹಂಗಾಗಿ ಸ್ವಲ್ಪ ರೊಟ್ಟಿ ಉಂಡು ಹೋಗಲಿ ಅಂತೇಳಿ. ಈಗ ನಾನು ಒಂದು ಗಂಗಳಿಗೆ ಹಾಕ್ಕೊಂಡು Ragi ambali ಕುಡಿಯತ್ತೀನಿ. ನಮ್ಮ ಅಜ್ಜಿಗಳೆಲ್ಲ ಹಿಂಗೆ ಮಾಡ್ತಿದ್ರು, ನಮ್ಮ ಮಮ್ಮಿ ಮತ್ತು ನಮ್ಮ ಅಜ್ಜಿಯವರೆಲ್ಲ. ಒಂದು ತಟ್ಟೆ, ನೀವು ತಟ್ಟೆ ಅಂತೀರಲ್ಲ, ನಾವು ಗಂಗಾಳ ಅಂತೀವಿ, ಅದಕ್ಕೆ ಹಾಕ್ಕೊಂಡು Ragi ambali ಅಥವಾ ಗಂಜಿ ಕುಡಿದ್ರೆ ಅದ್ರ ರುಚಿ ಹೇಳಂಗಿಲ್ಲ, ಡಬ್ಬಲ್ ಆಗ್ತೈತೆ ಅಂತಲೇ ಹೇಳ್ಬೋದು. ಸೊ ಟ್ರೈ ಮಾಡಿರಿ ಒಂದ್ಸಲ. ಈಗ ಹಸ್ಬೆಂಡನು ಟಿಫಿನ್ ಮಾಡಿ ಆಫೀಸ್ಗೆ ಹೋದರು. ಫ್ರೆಂಡ್ಸ್, ಈಗ ನಾನಿಲ್ಲಿ ನಾಳೆಗೆ ದೋಸೆ ಪಡ್ಡು ಏನಾರು ಮಾಡ್ಬೇಕಂತೇಳಿ ಅಕ್ಕಿ ತೊಳೆದು ಇಡಾತ್ತೀನಿ.
ನಾನು ಯಾವಾಗಲೂ ಮಾಡೋದು ನಿಮಗೆ ಒಂದು 2-3 ಸಲ ತೋರಿಸಿ ನೋಡಿರಿ. ಈ ಒಂದು ಅಳತೆನಾಗ 3 ಕಪ್ಪಷ್ಟು ಅಕ್ಕಿ ತೊಗೊಂಡ್ರೆ 1 ಕಪ್ಪಷ್ಟು ಉದ್ದಿನಬೇಳೆ ತೊಗೊಂಡಿರ್ತೀನಿ. ಸೊ 1 ಕಪ್ಪಷ್ಟು ಉದ್ದಿನಬೇಳೆ, ಇದು ಇಡ್ಲಿ ಮತ್ತು ದೋಸೆ ಪಡ್ಡು ಎಲ್ಲದಕ್ಕೂ ಬರುವಂಗೆ ಬೇಕಂದ್ರೆ ಹಿಂಗೆ ಮಾಡಿಕೊಡ್ರಿ, ಇಲ್ಲಾಂದ್ರೆ ಉದ್ದಿನಬೇಳೆ ಸ್ವಲ್ಪ ಕಡಿಮೆ ಕ್ವಾಂಟಿಟಿ ಒಳಗೆ ಹಾಕ್ಕೊಂಡ್ರು ನಡಿತೈತಿ. ಸೊ ಈಗ ನಾನು ಅಕ್ಕಿ ಎಲ್ಲ ತೊಳೆದಿಡಬೇಕು. ಅದ್ರ ಜೊತೆಗೆ ಒಂದು ಏನಂತಂದ್ರೆ ಇಲ್ಲಿ ನೋಡಿರಿ, ಒಂದು ಟಬ್ ಫುಲ್ಲು ನೀರು ತುಂಬಿಟ್ಟಿದ್ದೆ ಬೆಳಗ್ಗೆಯಿಂದ ನೋಡಾತ್ತೀರಿ. ಈ ಒಂದು ಫಿಲ್ಟರ್ ತುಂಬುವಷ್ಟ್ರಾಗ ಈ ಒಂದು ಟಬ್ ಫುಲ್ಲು ತುಂಬಿರ್ತೈತಿ ವೇಸ್ಟೇಜ್ ನೀರು. ಸೊ ಅದು ಈಗಂತೂ ನೀರಿನ ಅಭಾವ ಎಷ್ಟೈತಿ, ಎಲ್ಲ ಕಡೆಯೂ ನೀರಿನ ತೊಂದರೆ ಭಾಳ ಆಗಕತ್ತೈತಿ, ಎಲ್ಲರಿಗೂ ಗೊತ್ತಿದ್ದಂಗೆ. ಸೊ ಈ ಏನು ಮಾಡಬೇಕಪ್ಪ, ವೇಸ್ಟ್ ಮಾಡೋದು ಬೇಡ ಅಂಥೇಳಿ ಅಟ್ಲೀಸ್ಟ್ ಪಾತ್ರೆ ತೊಳೆಯೋಕೆ, ಬಾತ್ರೂಮ್ ತೊಳೆಯೋಕೆ ಬರ್ತಾವಲ್ಲ ಎಮರ್ಜೆನ್ಸಿಗೆ ಅಂಥೇಳಿ ನಾನು ಈ ಟಬ್ನ್ಯಾಗ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಯಾವಾಗೆಲ್ಲ ನಾನು ಫಿಲ್ಟರ್ ನೀರು ಚಾಲು ಮಾಡಿರ್ತೀನಲ್ಲ, ಆವಾಗೆಲ್ಲ ನಾನು ಈ ಟಬ್ಬಿಗೆ ಈ ಪೈಪನ್ನು ಹಾಕ್ಬಿಟ್ಟಿರ್ತೀನಿ ನೋಡಿರಿ. ಸೊ ಈ ರೀತಿ ಹಾಕಿದ್ರೆ ನೀರನ್ನು ವೇಸ್ಟೇಜ್ ಆಗಲ್ಲ, ಭಾಳ ನೀರಿನ ತೊಂದರೆ ಆಗಾಕತ್ತೈತಿ. ನೀವು ನೋಡಿ ನೀರು ಖರ್ಚು ಮಾಡಿರಿ ಅಂತ ಹೇಳ್ತೀನಿ. ಸೊ ಬರೀ ಈಗ ಅಕ್ಕಿ ಎಲ್ಲ ತೊಳೆದಿಟ್ಟು, ಇವತ್ತು ಅಡುಗೆ ಅಂತೂ ಇಲ್ಲ, ಮುಂಜಾನೆ ನೋಡಿದ್ರಿ ನೀವು ಮೊಸರನ್ನ ರೊಟ್ಟಿ ಎಲ್ಲ ಮಾಡಿದ್ದೈತಿ. ಹಂಗಾಗಿ ಆರಾಮಾಗಿ ಏನು ಅಡುಗೆ ಇಲ್ಲ. ಹಂಗಾಗಿ ನಾನು ಇದಿಷ್ಟು ವಿಡಿಯೋ ಮಾಡಿಕೊಂಡು ಎಡಿಟ್ ಮಾಡಿದ್ರಾಯಿತು ಅಂತೇಳಿ ವಿಡಿಯೋ ಮಾಡತ್ತೀನಿ. ನಾನು ಇಡ್ಲಿಗೆ ಮತ್ತು ದೋಸೆಗೆ ಎಲ್ಲದಕ್ಕೂ ರೇಷನ್ ಅಕ್ಕಿನೇ ಬಳಸ್ತೀನಿ. ನೀವು ಯಾವ ರೈಸ್ ಬಳಸ್ತೀರಿ ಅಂತೇಳಿ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಅಕ್ಕಿ ಎಲ್ಲ ತೊಳೆದಿಟ್ಟು ಒಂದಿಷ್ಟು ಪಾತ್ರೆ ಎಲ್ಲ ತೊಳೆದಿಟ್ಟು ಆಮ್ಯಾಗ ನಿಮ್ಗೆ ಮತ್ತೆ ಸಿಗ್ತೀನಿ. ಫ್ರೆಂಡ್ಸ್, ಇವತ್ತು ಮಧ್ಯಾಹ್ನ ಏನೂ ಅಷ್ಟು ಕೆಲಸ ಇರಲಿಲ್ಲ, ಹಾಗಾಗಿ ನಾನು ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸುಮಾರು ಈಗ 5:30 5:45 ಗಂಟೆ, ಅಂದ್ರೆ 6 ಗಂಟೆಗೆ ಒಂದು 5-15 ನಿಮಿಷ ಕಮ್ಮಿ. ಹಸ್ಬೆಂಡಿಗೆ ಭಾಳ ಸುಸ್ತಾಗೈತಿ, ಮೇಲೆ ಮನೆಯಾಗೆ ಕಳಿಸ್ತೀನಿ ಅಂತೇಳಿ ಬಂದರು. ಬರಬೇಕಾದ್ರೆ ಐಸ್ ಆ್ಯಪಲ್ ತೊಗೊಂಡು ಬಂದಿದ್ದರು, ಹಂಗಾಗಿ ಇದ್ರ ಜ್ಯೂಸ್ ಮಾಡತ್ತೀನಿ. ಇಲ್ಲಿ ನಾನು ಚಿಯಾ ಸೀಡ್ಸ್ ಮತ್ತು ಸಬ್ಜಾ ಸೀಡ್ಸ್ ಎರಡೂ ನೆನೆ ಇಟ್ಟೀನಿ. ಇದು ಭಾಳ ತಂಪು, ಈಗ ಬ್ಯಾಸ್ಗೆಗೆ ಒಳ್ಳೇದಲ್ಲ, ಹಂಗಾಗಿ ನಾನು ಅದು ನೆನೆ ಇಟ್ಟು ಈ ಜ್ಯೂಸ್ಗೆ ಹಾಕೊಳತ್ತೀನಿ. ಈ ಐಸ್ ಆ್ಯಪಲ್ ಏನೈತಲ್ಲ, ಇದ್ರ ಮೇಲಿನ ಸಿಪ್ಪಿ ತೆಗಿಬೇಕ್ರಿ. ಸಿಪ್ಪಿ ತೆಗೆದು ಆಮೇಲೆ ನಾವು ಜ್ಯೂಸ್ ಮಾಡ್ಕೋಬೇಕಾಗ್ತೈತಿ. ಒಳ್ಳೆ ರಿಲ್ಯಾಕ್ಸಿಂಗ್ ಜ್ಯೂಸ್ ಇದು, ಖಂಡಿತ ಟ್ರೈ ಮಾಡಿರಿ. ನನಗಂತೂ ಭಾಳ ಇಷ್ಟ ಪರ್ಸ್ನಲಿ. ಸೊ ಹಾಗಾಗಿ ಹಸ್ಬೆಂಡ್ ತೊಗೊಂಬಂದರು ಚಲೋ ಆಯ್ತು ಅಂತೇಳಿ ಜ್ಯೂಸ್ ಮಾಡತ್ತೀನಿ. ಈಗ ಅವ್ರಿಗೆ ರಿಲ್ಯಾಕ್ಸ್ ಸಿಗುತ್ತಲ್ಲ, ಹಂಗಾಗಿ ಸುಸ್ತಾಗಿತ್ತು ಅಂತ ಹೇಳಿದರು. ಜ್ಯೂಸ್ ಮಾಡಿಕೊಟ್ಬಿಟ್ರೆ ಆಯಿತು ಅಂತ ಈಗ ಪ್ರಿಪೇರ್ ಮಾಡತ್ತೀನಿ. ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದು ಈಗ ಮಿಕ್ಸಿ ಜಾರು ಚೆಂದಾಗ ತೊಳೆದಿಟ್ಟಿದ್ದೆ, ಅದಕ್ಕೆ ಹಾಕೊಳತ್ತೀನಿ. ಮಿಕ್ಸಿ ಜಾರು ನಾನು ಎಲ್ಲ ವಿಡಿಯೋದಾಗ ಹೇಳಿರ್ತೀನಿ, ನೀವು ಎಷ್ಟೇ ತೊಳೆದಿಟ್ಟಿದ್ರು ಮತ್ತೊಂದು ಸಲ ತೊಳೆದೇ ನೀವು ಅದ್ರಾಗ ಮಿಕ್ಸಿ ಮಾಡ್ಕೋರಿ ಅಂತೇಳಿ.
ನೀವು ಯಾರನ್ನ ತಿಂದಿರೇನೋ, ಈ ಟೇಸ್ಟ್ ಹೆಂಗಿರ್ತೈತಿ, ನಿಮ್ಗೆ ಯಾವ ಯಾವ ಫೀಲ್ ಐತಿ ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಇದು ಸೇಮ್ ನಮ್ಗೆ ಕೊಬ್ಬರಿ ಟೆಂಡರ್ ಕೊಕೊನೆಟ್ ಇರುತ್ತಲ್ಲ, ಅದೇ ಟೇಸ್ಟ್ ಬರುತ್ತೆ ನೋಡ್ರಿ. ತಿನ್ಬೇಕಾದ್ರೆ ಡಿಫ್ರೆನ್ಸ್ ಅಂತ ಅನ್ಸೋದೇ ಇಲ್ಲ. ಟೆಂಡರ್ ಕೊಕೊನೆಟ್ ಯಾವ ರೀತಿ ಇರುತ್ತಲ್ಲ ಹಂಗೆ ಇರುತ್ತೆ. ಈಗ ನಾನು ಸ್ವಲ್ಪ ಆರ್ಗ್ಯಾನಿಕ್ ಬೆಲ್ಲ ಹಾಕೀನಿ, ಅದ್ರ ಜೊತೆಗೆ ಕಾಯಿಸಿ ತಣ್ಣಗಾದ ಹಾಲು ಹಾಕೀನಿ. ಸೊ ಇಷ್ಟಾಗಿ ಮಿಕ್ಸಿ ಮಾಡ್ಕೊಂಡ್ರೆ ಜ್ಯೂಸ್ ರೆಡಿ ಆಗುತ್ತೆ. ಕೆಲವೊಬ್ರು ಕೈಯಿಂದ ಕ್ಯೂಚ್ ಮಾಡ್ತಾರೆ, ಅದಷ್ಟು ಚಲೋ ಅನ್ಸಲ್ಲ ನನಗೆ, ಮಿಕ್ಸಿ ಮಾಡಿದ್ರೆ ಚಲೋ ಅನ್ಸುತ್ತೆ. ಈಗ ನಾನು ನೆನೆ ಇಟ್ಟಿದ್ದ ಸಬ್ಜಾ ಸೀಡ್ಸ್, ಚಿಯಾ ಸೀಡ್ಸ್ ಎರಡೂ ಇದಕ್ಕೆ ಜೊತೆ ಹಾಕಿ ಮಿಕ್ಸ್ ಮಾಡತ್ತೀನಿ. ಐಸ್ ಕ್ಯೂಬ್ಸ್ ಇದ್ರೆ ಹಾಕ್ಕೊಂಡು ಕುಡೀರಿ, ಮಸ್ತ್ ಅನಿಸ್ತೈತಿ. ಇಲ್ಲ ಅಂತಂದ್ರೆ ಹಾಗೆ ಕುಡೀರಿ, ಏನು ತೊಂದರೆ ಇಲ್ಲ. ಸೊ ಸ್ವಲ್ಪ ತಣ್ಣ ತಣ್ಣಗೆ ಬೇಕಂದ್ರೆ ಐಸ್ ಕ್ಯೂಬ್ಸ್ ಹಾಕೋರಿ, ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ, ರುಚಿ ಮಸ್ತ್ ಮತ್ತೆ ಟಚ್ ಆಗುತ್ತೆ. ಸೊ ಈಗ ಜ್ಯೂಸ್ ರೆಡಿ ಆಯಿತು. ಹಸ್ಬೆಂಡಿಗೆ ಕೊಟ್ಟು ನಾನು ಈಗ ಸ್ವಲ್ಪ ಜ್ಯೂಸ್ ಕುಡ್ದು ಸ್ವಲ್ಪ ಹೊರಗಡೆ ಹೋಗ್ಬೇಕಂತ ಅಂದ್ಕೊಂಡಿವಿ. ಯಾಕಂದ್ರೆ ನಾನು ಹೊರಗಡೆ ಹೋಗೋದು ಭಾಳ ಅಂದ್ರೆ ಭಾಳ ರೇರ್. ಈ ತಿಂಗಳ ರೇಷನ್ ಹಾಕಿಸ್ತೀವಲ್ಲ ಕಿರಾಣಿ ಶಾಪ್ಗೆ ಹೋಗಿ, ಆವಾಗಷ್ಟೇ ಹೋಗ್ತಿರ್ತೀನಿ. ಮಿಡ್ಲ್ ಹೋಗೋದು ಭಾಳ ಕಡಿಮೆ. ಹಂಗಾಗಿ ಇವತ್ತು ಯಾಕೋ ಬೋರ್ ಆಗೈತೆ ಅಂದಿದ್ದಕ್ಕೆ ಹಸ್ಬೆಂಡ್ ಹೊರಗೆ ಕರ್ಕೊಂಡು ಹೊಂಟಾರ. ಸೊ ಹಂಗಾಗಿ ರೆಡಿಯಾಗಿ ಹೊರಗಡೆನೂ ಹೋದ್ವಿ. ನೋಡ್ರಿ ಇಲ್ಲಿ ನನ್ನ favourite butter scotch ice cream ಮತ್ತು ಪಿಜ್ಜಾ. ಇದು ಯಾವುದೋ ಹೇಳಿದ್ರು, ನಾವು ರೆಗ್ಯುಲರಾಗಿ ಕ್ಲಾಸಿಕ್ ಪಿಜ್ಜಾ ತೊಗೊತೀವಿ, ಇದು ಯಾವುದೋ ಹೇಳಿದ್ರಪ್ಪ ನಂಗೆ ನೆನಪೋಯ್ತು. ಸಖತ್ ಮಾಡ್ತಾರೆ. ನಾನಂತೂ ಫಿದಾ, ಇಲ್ಲೇ ತಿನ್ಬೇಕು ಪಿಜ್ಜಾ ಯಾವಾಗಲೂ. ನಾನು ಬೇರೆ ಕಡೆ ಅಂತೂ ನಾನು ಹೋಗೋದೇ ಇಲ್ಲ, ಅಷ್ಟು ಮಸ್ತ್ ಮಾಡಿರ್ತಾರೆ. ಸೊ ಪಿಜ್ಜಾ ತಿಂದು ಮನೆಗೆ ಬರಬೇಕಾದ್ರೆ ಅಲ್ಲೊಂದು ಸೇಲ್ ನಡೆದಿತ್ತು, ಹಂಗಾಗಿ ನೋಡ್ಕೊಂಡು ಬಂದ್ರೆ ಆಯ್ತಂತ ಅಲ್ಲಿಗೆ ಹೋದ್ವಿ. ಸೊ ಅಲ್ಲೇನು ವಿಡಿಯೋ ಮಾಡ್ಕೋಕೆ ಹೋಗಲಿಲ್ಲ, ನೋಡೋಣಂತ ನೆಕ್ಸ್ಟ್ ವ್ಲಾಗ್ನಾಗ ಆದ್ರೆ ಶೇರ್ ಮಾಡ್ತೀನಿ. ಈ ವಿಡಿಯೋ ಇವತ್ತಿಂದು ಹೆಂಗೆ ಅನಿಸ್ತು ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ನಿಮ್ಮ ಫ್ರೆಂಡ್ಸು ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಹೊಸಬ್ರು ನೋಡಾತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you for the watching. Thank you.